ಏನಮ್ಮ ವೀಣಾ, ಪತ್ತೆನೇ ಇಲ್ಲ, ಏನು ಮಾಡ್ತಿದ್ದೀರಾ ತಾಯಿ ಮಕ್ಕಳು ಅಂತ ನೋಡ್ಕೊಂಡು ಹೋಗೋಣ ಅಂತ ನಾನೇ ಬಂದೆ. ಅದು ಅಲ್ಲದೆ ನನ್ನ ಮಗ ಅವನ ಹೆಂಡ್ತಿಗೆ ಅಂತ ಮುತ್ತಿನ ಸರ ಮಾಡಿಸ್ಕೊಟ್ಟಿದ್ದ. ನಾನು ಬಿಡ್ತೀನಾ? ಹೇಳಿ ಹೇಳಿ ನನಗೂ ಒಂದು ಮಾಡಿಸ್ಕೊಡಪ್ಪ, ನಾನೇನು ಮಾಡಿದ್ದೀನಿ ನಿನಗೆ ಅಂತ ಅವನ ಹತ್ರ ಹೇಳಿ ನನಗೂ ಒಂದು ಮುತ್ತಿನ ಸರ ಮಾಡಿಸ್ಕೊಂಡೆ. ಅದನ್ನೂ ತೋರಿಸೋದಾಗಾಯಿತು ಅಂತ ಬಂದೆ. ಅಲ್ಲ, ಚಿಕ್ಕ ಮಕ್ಕಳಿದ್ದಾಗ ಭಾಳ ಕಷ್ಟ ಬಿಡು, ನಂಗೆ ಅರ್ಥ ಆಗುತ್ತೆ. ಆ ಮಕ್ಕಳನ್ನ ನೋಡಿಕೊಂಡು, ಅದು ಅಲ್ಲದೆ ಈಗಷ್ಟೇ ಕಾಲು ಬಂದಿರತ್ತಲ್ಲ, ಅಂಥ ಮಕ್ಕಳನ್ನಂತೂ ಹಿಡಿಯೋದು ಅಂದರೆ ಅಪ್ಪ ದೇವ್ರೇ, ಹರಸಾಹಸ ಮಾಡ್ದಂಗೆ ಆಗುತ್ತಮ್ಮ. ನಾನೇ ನೋಡದೇ ಇರೋದಾ, ಎಲ್ಲ ನೋಡಿದ್ದೀನಿ ನಾನು, ನನಗೆ ಅರ್ಥ ಆಗತ್ತಮ್ಮ, ಅರ್ಥ ಆಗುತ್ತೆ. ನಿಂಗೂ ಹಾಗೆ ಮಗನ್ನ ಹಿಡಿಯೋದ್ರಲ್ಲೇ ಸಮಯ ಎಲ್ಲ ಕಳೀತಾ ಇದೆಯೇನೋ ಪಾಪ, ಅದಕ್ಕೆ ಫೋನು ಗೀನು ಎಲ್ಲ ನಿಂಗೂ ಮಾಡೋಕ್ಕಾಗಲ್ಲ ಅಲ್ವೇನಮ್ಮ? ಇನ್ನೂ ನಡೀತಾ ಇಲ್ವಾ? ನಿನ್ನ ಮಗಂಗೂ ನನ್ನ ಮೊಮ್ಮಗಂಗೂ ಎಷ್ಟು ವ್ಯತ್ಯಾಸ? ಅವನಿಗೆ ಈಗ ಹೇಳ್ತೀನಿರು, ಒಂದು ವರ್ಷ ಒಂದು ತಿಂಗಳು, ಇವನಿಗೆ ಒಂದು ವರ್ಷ ಮೂರು ತಿಂಗಳು ಅನ್ಸುತ್ತಲ್ವಾ? ಇಷ್ಟೊತ್ತಿಗಾಗಲೇ ನಡಿಬೇಕಿತ್ತಲ್ಲ. ಅಯ್ಯೋ, ನನ್ನ ಮೊಮ್ಮಗ ಅಂತೂ ಏನು ಕೇಳ್ತೀಯ, ಮೊನ್ನೆ ಹಬ್ಬಕ್ಕೆ ಬಂದಿದ್ರು, ಎರಡು ದಿನ ಅವನು ನೋಡೋ ತನಕ ನನಗೆ ಸಾಕು ಸಾಕಾಗೋಯ್ತಮ್ಮ. ನಾನಂತೂ ವಸ್ತುಗಳನ್ನೆಲ್ಲ ಕೆಳಗೆ ಇಟ್ಕೊಂಡಿರ್ತೀನಿ, ಒಂದೆಲ್ಲ ಎಳೆದು ಎಳೆದು ಚೆಲ್ಲಾ ಪಿಲ್ಲಿ ಮಾಡಿಬಿಟ್ಟ. ಆಮೇಲೆ ಏನೋ ಎರಡು ದಿನಕ್ಕೆ ಹೋದ್ರಮ್ಮ, ತೊಂದರೆ ಏನಾಗಲಿಲ್ಲ. ಆದರೂ ಈಗಂತೂ ಯಾಕೋ ನನಗೆ ಅಷ್ಟು ತಾಳ್ಮೆನೇ ಇಲ್ಲ, ಮಕ್ಕಳನ್ನಂತೂ ಸಹಿಸ್ಕೊಳ್ಳೋಕ್ಕೆ ಆಗಲ್ಲ ನನಗೆ. ಅದೇ ಪಕ್ಕದ ಮನೆ ಮಕ್ಕಳಾದರೆ ಏನೋ ಹೆಚ್ಚು ಕಮ್ಮಿ ಬೈಬೋದು, ನಮ್ಮ ಮಕ್ಕಳಿಗೆಲ್ಲ ಬೈಯೋಕ್ಕಾಗತ್ತೇನಮ್ಮ? ಆಗಲ್ಲ. ಅದಕ್ಕೆ ನಾನು ಒತ್ತಾಯ ಗಿತ್ತಾಯ ಮಾಡಿಲ್ಲ, ಹೋದರೆ ಹೋಗಲಿ ಅಂತ. ಅಲ್ಲ, ಆದರೂ ಅವನು ಚೆನ್ನಾಗಿ ನಡೆದಾಡ್ತಾನಮ್ಮ, ನಿನ್ನ ಮಗ ನಡೀತಾನೇ ಇಲ್ಲ ಅಂತೀಯ? ಅಲ್ಲ, ನೀನೇನು ತಲೆ ಕೆಡಿಸ್ಕೋಬೇಡಮ್ಮ. ಅದು ಏನು ಗೊತ್ತಾ, ಯಾರಿಗೆ ಕಾಲು ಬೇಗ ಬರುತ್ತೋ ಅವರಿಗೆ ಮಾತು ಬರಲ್ಲ, ಯಾರಿಗೆ ಮಾತು ಬರುತ್ತೋ ಅವ್ರಿಗೆ ಕಾಲೇ ಬರಲ್ಲ. ಈ ನನ್ನ ಮೊಮ್ಮಗನಿಗೆ ನಡೆದಾಡ್ತಾನೆ ಮನೆ ತುಂಬ ಅಷ್ಟೇ, ಮಾತು ಬರಲ್ಲ, ಏನು ಬರಲ್ಲ, ತಟ್ಯಾಪ ಟ್ಯಾಪ ಅಂತಾನೆ. ಈ ನನ್ನ ಸೊಸೆ ಅವನು ಏನು ಹೇಳ್ತಾನೋ ಅವಳಿಗೂ ಅರ್ಥ ಆಗಲ್ಲ, ಸುಮ್ಮನೆ ತನಗೇನು ಅನ್ಸ್ಬೇಕೋ ಅದನ್ನೆಲ್ಲ ಅವನು ಹೇಳಿದಾನೆ ಅಂತ ಹೇಳ್ತಾಳೆ. ನನಗೇನು ಅಷ್ಟು ಅರ್ಥ ಆಗಲ್ವಾ? ಅವನಿಗೇನು ಮಾತು ಗೀತು ಬರಲ್ಲ, ಸುಮ್ಮನೆ ಇರು, ಗೊತ್ತಿದೆ ನನಗೆ. ನಿನ್ನ ಮಗನಿಗೆ ಮಾತೆಲ್ಲ ಚೆನ್ನಾಗಿ ಬರುತ್ತೇನೋ? ಆ ಮಕ್ಕಳು ಚಿಕ್ಕ ವಯಸ್ಸಲ್ಲಿ ಮಾತಾಡ್ತಾರಲ್ಲ ತೊದಲ್ ನುಡಿ ಅಂತ, ಏನು ಖುಷಿಯಾಗತ್ತೆ ಅದನ್ನು ನೋಡಿದರೆ. ನನಗೆ ನನ್ನ ಮಗ ಚಿಕ್ಕವನಿರ್ಬೇಕಿದ್ರೆ ಅದೇನೋ ಕರೆಂಟ್ಗೆ ಕಂಕ ಅಂತ ಹೇಳ್ತಿದ್ದ. ಅದಿನ್ನೂ ನನಗೆ ಕಿವಿಲಿ ಗುಯ್ ಗುಡುತ್ತೆ, ಅಷ್ಟು ಖುಷಿ ಆಗತ್ತೆ ಅದನ್ನೆಲ್ಲ ನೆನೆಸ್ಕೊಂಡಾಗ. ನಿಂಗೂ ಹಾಗೆ ಆಗತ್ತೇನೆ ವೀಣಾ? ಏನೇನು ಮಾತಾಡ್ತಾನೆ ನಿನ್ನ ಮಗ? ಒಯ್ಯ, ಏನು ಮಾತು ಆಡಲ್ವಾ? ಅಯ್ಯೋ ರಾಮ, ವೀಣಾ, ಇದು ಒಳ್ಳೆ ಕತೆ ಆಯ್ತಲ್ಲೇ. ಏನು ಮಾತು ಆಡಲ್ಲ ಅಂತೀಯ, ನಡಿತಾನೂ ಇಲ್ಲ ಅಂತೀಯ, ಕಾಲು ಇಲ್ಲ ಮಾತು ಇಲ್ಲ. ಅಲ್ಲ, ನಾನೀಗ ಹೇಳ್ತೀನಿ ಅಂತ ತಪ್ಪು ತಿಳ್ಕೋಬೇಡಮ್ಮ. ನನ್ನ ಸೊಸೆ ತಂಗಿಯ ಚಿಕ್ಕ ಮಾವನ್ನ ಮೊಮ್ಮಗನಿಗೂ ಹೀಗೆ ಆಗಿತ್ತು. ಅವನಿಗೆ ಎರಡು ಮೂರು ವರ್ಷ ಆದ್ರೂ ಆ ಕಡೆ ಮಾತು ಆಡೋಕ್ಕೆ ಬಂದಿಲ್ಲ, ಈ ಕಡೆ ನಡೆದಾಡೋಕ್ಕೂ ಬಂದಿಲ್ಲ. ಅವರು ಇನ್ನೇನು ಅದನ್ನೆಲ್ಲ ಯಾಕೆ ಸೀರಿಯಸ್ ಆಗಿ ತಗೊಳ್ಳೋದು ಅಂತ ಅವರು ಏನು ತಲೆನೇ ಕೆಡ್ಸ್ಕೊಂಡಿರಲಿಲ್ಲ. ಆಮೇಲೆ ಅವನ ವಯಸ್ಸಿನ ಮಕ್ಕಳನ್ನೆಲ್ಲ ನೋಡಿದಾಗ ಇವ್ರಿಗೂ ತಲೆ ಬಿಸಿ ಆಗ್ಬಿಡ್ತು. ಆಮೇಲೆ ಪಟಪಟ ಅಂತ ಓಡೇ ಹೋಗ್ಬಿಟ್ರು. ಹಾಸ್ಪಿಟಲಿಗೆ ಹೋಗಿ ನೋಡಿದರೆ ಏನಾಯಿತು ಗೊತ್ತಾ ಕತೆ? ಅವರು ಹೇಳಿದ್ರಂತೆ, ನಿಮ್ಮ ಮಗನಿಗೆ ಮೆದುಳು ಯಾಕೋ ಸರಿಯಾಗಿ ಬೆಳವಣಿಗೆ ಆಗಿಲ್ಲ, ಬುದ್ಧಿಮಾಂದ್ಯ ಆಗ್ತಾನೇನೋ ಅಂತ. ನನಗಂತೂ ಈ ವಿಷಯ ಕೇಳಿ ಒಂದು ಎರಡು ದಿನ ನಿದ್ದೆನೂ ಬಂದಿಲ್ಲ, ಊಟನೂ ಸೇರಿಲ್ಲಮ್ಮ ವೀಣಾ. ಅಷ್ಟು ಸಂಕಟ ಆಗ್ಬಿಡ್ತು ನನಗೆ. ನನಗೆ ಯಾರಿಗಾದ್ರೂ ಏನಾದರೂ ಈ ಥರ ಆಗ್ಬಿಟ್ರೆ ಒಂಥರ ಹೊಟ್ಟೆಲೆಲ್ಲ ತಳಮಳ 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 ಆಗುತ್ತಮ್ಮ. ಯಾಕೆ ಈ ಥರ ಆಗುತ್ತೋ ಗೊತ್ತಿಲ್ಲ. ಇದನ್ನೆಲ್ಲ ಕೇಳಿಸ್ಕೊಂಡಿದ್ದೀನಲ್ವಾ, ಈಗ ನನಗೆ ನಿನ್ನ ಮಗನ ನೋಡಿದ್ರೂ ಅದೇ ಥರ ಕಾಣ್ತಿದೆ. ಅಲ್ಲ, ನಿನ್ನ ಮಗನಿಗೆ ಹೀಗಾಗತ್ತೆ ಅಂತಲ್ಲಮ್ಮ, ಆಗತ್ತೆ ಅಂತ ನಾನು ಹೇಳೋಕ್ಕೂ ಆಗಲ್ಲ, ಆಗದೇನೂ ಇರ್ಬೋದು. ಆದರೆ ಇಷ್ಟೆಲ್ಲ ಗೊತ್ತಿದ್ರೂ ಹೇಳಿಲ್ಲ ಅಂತ ಆಗಬಾರ್ದಲ್ವ? ಒಂದು ಮಾತು ಹೇಳಿದರೆ ಏನಾಗ್ತಿತ್ತು ಅಂತ ನಿನ್ನ ಮನ್ಸಿಗೂ ಅನಿಸ್ಬಾರ್ದಲ್ವ ಅಮ್ಮ ವೀಣಾ? ಅದಕ್ಕೆ ನಾನು ಹೇಳ್ತಾ ಇದ್ದೀನಮ್ಮ. ಅಲ್ಲಮ್ಮ, ನೀನು ತಲೆ ಕೆಡಿಸ್ಕೊಂಬೇಡ. ಆದರೆ ಆ ದೇವ್ರ ದಯೆಯಿಂದ ನನಗೆ ಯಾವುದೇ ಕಾಯಿಲೆಗಳು ಇಲ್ಲ ಅಮ್ಮ. ಒಂದು ಶುಗರ್ ಸಹಿತ ನನಗಿನ್ನೂ ಬಂದಿಲ್ಲ. ಅಂಥ ಖುಷಿ ವಿಚಾರ ಇದು. ಅಂದರೆ ನಾನು ಸರ್ವೇ ಜನ ಸುಖಿನೋ ಭವಂತು ಅಂತ ಬದುಕ್ತೀನಲ್ವಾ, ಅದಕ್ಕೆ ನಾನು ಹಾಗಿದ್ದೀನಿ ಅಂತ ಅನ್ಸುತ್ತಮ್ಮ. ವೀಣಾ ನೋಡಮ್ಮ, ನೀನು ಬೇಜಾರು ಮಾಡ್ಕೋಬೇಡಮ್ಮ. ದೇವರು ಅಂತ ಒಬ್ಬನಿದ್ದಾನೆ, ನಾವೊಂದು ಬಗೆದರೆ ದೈವವೊಂದು ಬಗೆದಿತ್ತು ಅಂತ ಏನೂ ಆಗಲ್ಲಮ್ಮ, ಏನೇನೂ ಆಗಲ್ಲ. ಅಯ್ಯೋ ವೀಣಾ, ಅಳುತ್ತಾ ಇದೆಯೇನಮ್ಮ? ಅಯ್ಯೋ ಅಳಬೇಡಮ್ಮ, ಅಳಬೇಡ. ಅಯ್ಯೋ ದೇವ್ರೆ, ಯಾವಾಗಲೂ ನಾನೊಂದು ಕರ್ಚಿಪ್ ಇಟ್ಕೊಂಡಿರ್ತಿದ್ನಮ್ಮ, ಇವತ್ತು ಕರ್ಚಿಪು ತಂದಿಲ್ಲ. ನಿಮ್ಮ ಮನೆಗೆ ಬರಬೇಕು, ಈ ಸರ ತೋರಿಸ್ಬೇಕು ಅನ್ನೋ ಗಡಿ ಬಿಡೀಲಿ ಕರ್ಚಿಪು ಬಿಟ್ಟು ಬಂದ್ಬಿಟ್ಟಿದ್ದೀನಮ್ಮ ನಾನು. ಒಂದು ಸ್ವಲ್ಪ ಕಣ್ಣೀರು ಒರ್ಸ್ಕೊ ಅಮ್ಮ, ಕಣ್ಣೀರು ಒರ್ಸ್ಕೊ. ದೇವರು ಒಳ್ಳೆಯವ್ರಿಗೆ ಒಳ್ಳೇದೇ ಮಾಡ್ತಾನಮ್ಮ.
ನಾನು ಹೇಳಿದ್ನಲ್ವಾ ಅದೇ ಆ ಹುಡುಗನ ಕಥೆನ, ಅವ್ರ ಮನೆಯವರು ಎಷ್ಟು ದೇವರು ಅಂತ ಮಾಡ್ತಾರೆ. ಅವ್ರ ಮನೇಲಿ ಇಷ್ಟು ದೊಡ್ಡದು ದೇವ್ರ ಪೀಠ ಎಲ್ಲ ಇದೆಯಮ್ಮ, ಅಷ್ಟು ಚೆನ್ನಾಗಿ ನಡ್ಕೊಳ್ಳೋಂಥವ್ರು. ಅಂಥವ್ರಿಗೆ ಹಾಗಾಗಿದೆ ಅಂದಮೇಲೆ ನಾವೆಲ್ಲ ಇನ್ನು ಯಾವ ಲೆಕ್ಕನಮ್ಮ? ಅದಕ್ಕೆ ಈಗಿನ ಕಾಲ ಸರಿ ಇಲ್ಲಮ್ಮ, ಒಳ್ಳೆಯವರಿಗೆ ಒಳ್ಳೇದೇ ಆಗತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಆದರೂ ನಾನು ನಿಮಗೆ ಹೇಳ್ತಾ ಇದ್ದೀನಮ್ಮ, ನಾನು ಭರವಸೆ ಕೊಡ್ತಾ ಇದ್ದೀನಿ. ಯಾಕಂದರೆ ನೋಡು, ದೇವ್ರ ರೂಪದಲ್ಲಿ ಇವತ್ತು ನಾನು ನಿನ್ನ ಮನೆಗೆ ಬಂದಿದ್ದೀನಿ, ದೇವರೇ ನನ್ನನ್ನು ಕಳಿಸ್ಕೊಟ್ಟಿದ್ದಾನಮ್ಮ ನಿನಗೆ ಅಂತ. ನೋಡು, ನಾನು ಈ ವಿಷಯ ಹೇಳಲಿಲ್ಲ ಅಂದರೆ ನಿಂಗೆ ಅರ್ಥ ಆಗ್ತಿತ್ತಾ? ಇಲ್ಲ ಅಲ್ವಾ? ಹೋಗಮ್ಮ ಹೋಗಮ್ಮ, ಒಂದು ಸ್ವಲ್ಪ ಅವನಿಗೇನಾದರೂ ತಿನ್ನಕ್ಕೆ ಕೊಡಮ್ಮ, ಹೋಗಮ್ಮ ಹೋಗಮ್ಮ. ನಾನೇನು ತಪ್ಪು ತಿಳ್ಕೊಳ್ಳಲ್ಲ ಅಮ್ಮ, ನಾನು ಐದು ನಿಮಿಷ ಕೂತ್ಕೊಂಡು ಎದ್ದು ಹೋಗ್ತೀನಮ್ಮ, ನನಗೇನೂ ಬೇಡ, ತಿಂಡಿ ಊಟ ಏನೇನೂ ಬೇಡಮ್ಮ ನನಗೆ. ಯಾಕಂದರೆ ನಾನು ಬಂದಿರೋ ಕೆಲಸ ಆಯ್ತಮ್ಮ. ಅಂದರೆ ನಾನು ಬಂದಿರೋಂತಹ ಕೆಲಸ ನಿನ್ನನ್ನು ನಿನ್ನ ಮಗುನ ನೋಡ್ಕೊಂಡು ಹೋಗಬೇಕು ಅಂತ, ಅದಾಯ್ತಲ್ವಾ, ಸಾಕು ನನಗೆ. ಮಕ್ಕಳಿರೋ ಮನೆಯಲ್ಲಿ ಎಷ್ಟು ಕಷ್ಟ ಆಗತ್ತೆ ಅಂತ ನನಗೆ ಗೊತ್ತಿಲ್ಲದೆ ಇರೋದೇನಮ್ಮ. ಹೋಗಮ್ಮ, ಹೋಗು ಹೋಗು ಹೋಗು. ನಾನು ಬಂದಿರೋ ಕೆಲಸ ಆಯಿತು. ವೀಣಾ ಅತ್ತೇ ಬಿಟ್ಲು. ಎಷ್ಟೊತ್ತು ಅಂತ ಸುಮ್ಮನಿರ್ತಾಳೆ, ನನ್ನ ಹತ್ರ ಎಲ್ಲ ಸುಮ್ಮನಿರಕ್ಕಾಗತ್ತಾ? ನನಗೆ ಈ ಅಳಿಸೋದ್ರಲ್ಲಿ ಏನೋ ಒಂದು ಮಜಾ. ಯಾರನ್ನಾದರೂ ಅಳಿಸದೆ ಹೋದರೆ ತಿಂದ ಅನ್ನ ನನಗೆ ಜೀರ್ಣನೇ ಆಗಲ್ಲ. ಅಂತೂ ನಾನು ಬಂದಿರೋ ಕೆಲಸ ಆಯಿತು.